ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ. ಅಬ್ರಹಾಮನು ತೊಂಬತ್ತೊಂಬತ್ತು ವರ್ಷದ ನಾದನು. ಯೆಹೋವನು ಆತನಿಗೆ ಕೊಟ್ಟ ದರ್ಶನವನ್ನು, ನಾನು ಸರ್ವಶಕ್ತನಾದ ದೇವರು, ನನಗೆ ನಡೆದುಕೊಂಡು ನನಗೆ ನಡೆದುಕೊಂಡು ದೋಷವಿಲ್ಲದವನಾಗಿರು, ದೋಷವಿಲ್ಲದವನಾಗಿರು, ನಾನು ನಿನ್ನ ಸಂಗಡ ಒಡಂಬಡಿಕೆ ಮಾಡಿಕೊಳ್ಳುತ್ತೇನೆ. ಪಾಪ ಮಾಡಬೇಡ್ರಿ. ಪಾಪ ಮಾಡೋನು ಪಾಪಕ್ಕೆ ದಾಸನು. ಪಾಪ ಮಾಡೋದ್ರಿಂದ ನೀವು ಕೆಟ್ಟೋಗ್ಬಿಡ್ತೀರ. ನಿಮ್ಮ ಮಾರ್ಗವು ಡೈವರ್ಷನ್ ಕ್ರಾಸ್ ಆಗುತ್ತೆ. ನೀವು ನಿಮ್ಮ ದಾರಿ ತಪ್ಪಿ ಹೋಗ್ಬಿಡ್ತೀರ. ನಿನ್ನ ಸಂಗಡ ನಾನು ಒಡಂಬಡಿಕೆ ಮಾಡ್ಕೊಳ್ತೀನಿ, ಅತ್ಯಧಿಕವಾಗಿ ನಿನ್ನ ಸಂತತಿಯನ್ನು ಕೊಡುವೆನು. ಅಬ್ರಹಾಮನು ಅಡ್ಡ ಬೀಳಲು ದೇವರು ಅವನ ಸಂಗಡ ಮಾತಾಡುತ್ತಾ, ನಾನಂತೂ ನಿನಗೆ ವಾಗ್ದಾನ ಮಾಡುತ್ತಿದ್ದೇನೆ, ಏನೆಂದರೆ ನೀನು ಅನೇಕ ಜನಾಂಗಗಳಿಗೆ ಮೂಲ ಪುರುಷನಾಗುವೆ. ವಾಗ್ದಾನ ಮಾಡಿದ ದೇವರು ನಂಬಿಕಸ್ಥನು. ನೀನು ಅನೇಕ ಜನಾಂಗಗಳಿಗೆ ಮೂಲ ಪುರುಷನಾಗಿ ನಿನ್ನನ್ನು ಆಶೀರ್ವದಿಸ್ತೀನಿ ಅಂತ ದೇವರು ಪ್ರೀತಿಯಿಂದ ಅಬ್ರಹಾಮನ ಸಂಗಡ ಮಾತಾಡ್ತಾ ಇದ್ದಾರೆ. ನೋಡ್ರಿ, ಒಬ್ಬ ಸೇವಕನನ್ನಾಗಿ ದೇವರು ಕರೆದ್ರೆ ದೇವರು ಶಿಲ್ಪಿಯಾಗಿ ಕೆತ್ತಿ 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 ನಿಮ್ಮ ಸಂಗಡ ಮಾತಾಡುತ್ತಾ ಇರ್ತಾರೆ. ಏಕೆಂದ್ರೆ ಬಹು ವೇಗವಾಗಿ ಪಾಪವು ಹಬ್ಬಿಕೊಂಡು ಹೋಗಿದೆ. ಪಾಪದಿಂದ ಮರಣವು ಬಂದಿದೆ. ನೋಡ್ರಿ, ಕೀರ್ತನೆಗಳು ಮೂವತ್ತೆರಡು ಏಳರಲ್ಲಿ, ನೀನೇ ನನ್ನ ಮರೆಯು, ನಿರಾಪಮವಾಗಿ ನನ್ನನ್ನು ಕಾಯುವೆ, ನಿರಾಪಮವಾಗಿ ನನ್ನ ಕಾಯುವೆ, ನೀನೇ ನನ್ನ ಮೊರೆಯು, ಮೊರೆಯಾಗಿದೆಯಾ, ನನ್ನನ್ನು ಕಾಯುವೆ, ವಿಮೋಚನೆ ಧ್ವನಿಯಿಂದ ನನ್ನನ್ನು ಆವರಿಸಿಕೊಳ್ಳುತ್ತಿ, ವಿಮೋಚನದಿಂದ ನನ್ನನ್ನು ಆವರಿಸಿಕೊಳ್ತಿ. ಯೆಹೋವನೇ ಉಪದೇಶಿಸು. ಯೆಹೋವನೇ ನಮಗೆ ಉಪದೇಶ ಮಾಡ್ತಾ ಇದ್ದಾನೆ. ನಡೆಯಬೇಕಾದ ಮಾರ್ಗವನ್ನು ತಿಳಿಸುವೆನು, ಕಟ್ ನಿನ್ನನ್ನು ಕಟಾಕ್ಷಿಸಿ ನಿನಗೆ ಆಲೋಚನೆ ಹೇಳುವೆನು. ನಮ್ಮ ಮಾರ್ಗವನ್ನು ಡೈವರ್ಸ್ ಮಾಡೋದು ಸೈತಾನನಿಗೆ ಬಹು ಸುಲಭ.
ದೋಷವಿಲ್ಲದವನಾಗಿರು ಅಂತಂದು ಅಬ್ರಹಾಮನ ಸಂಗಡ ಮಾತಾಡಿದ ದೇವರು ಇಂದಿನ ದಿವಸ ನಮ್ಮ ಸಂಗಡ ಕೂಡ ಮಾತಾಡ್ತಾ ಇದ್ದಾರೆ. ವಿಮೋಚನೆ ಧ್ವನಿಯಿಂದ ನಿನ್ನನ್ನು ಆವರಿಸಿಕೊಳ್ತೀನಿ, ಪ್ರಾಣವನ್ನು ಕೊಟ್ಟು ನಿನ್ನನ್ನು ವಿಮೋಚಿಸುತ್ತೇನೆ, ರಕ್ತವನ್ನು ಸುರಿಸಿ ನಿನಗೆ ನಾನು ಕಾವಲಿ ಆಗ್ತೀನಿ ಅಂತ ದೇವರು ಹೇಳ್ತಾ ಇದ್ದಾಗ ನೋಡ್ರಿ, ಒಂದನೇ ಪೇತರು ಒಂದನೇ ಅಧ್ಯಾಯ ಹದಿನೆಂಟನೇ ವಚನ ನೋಡಿದ್ರೆ, ಪೇತರು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನ, ನಾನು ಪರಿಶುದ್ಧ ಪರ್ವತ ಮೇಲೆ ಆತನ ಸಂಗಡ, ಎರಡನೇ ಪೇತರಲ್ಲ, ಒಂದನೇ ಪೇತರು ನೋಡ್ರಿ, ಒಂದನೇ ಪೇತರು ಒಂದು ಹದಿನೆಂಟು ಹತ್ತೊಂಬತ್ತು, ವ್ಯರ್ಥವಾದ ನಡವಳಿಕೆಯಿಂದ ನಮ್ಮನ್ನು ಬಿಡುಗಡೆ ಬಿಡುಗಡೆಯಾದಿದ್ದಲ್ಲ, ಬೆಳ್ಳಿ ಬಂಗಾರದಾಗ ನಶಿಸಿ ಹೋಗುವ ವಸ್ತುಗಳಿಂದ ನಿನ್ನ ಪೂರ್ಣಾಂಗ ನಿಷ್ಕಳಂಕವಾಗಿ ಮಾಡ್ತೀನಿ. ಬೆಳ್ಳಿ ಬಂಗಾರದಿಂದ ನಿಮ್ಮನ್ನು ವಿಮೋಚಿಸುವುದಿಲ್ಲ, ಪೂರ್ಣಾಂಗವಾದ ನಿಷ್ಕಳಂಕವಾಗಿ ಯಜ್ಞದ ಕುರಿಮರಿಯ ರಕ್ತದಿಂದಲೂ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೂ ಎಂಬಂತೆ ಅದನ್ನು ಜಗತ್ತುತ್ಪತ್ತಿಯಲ್ಲೇ ಗೊತ್ತು ಮಾಡಿದನಲ್ಲ, ಕುರಿಯ ರಕ್ತದಿಂದಲೇ, ಯಜ್ಞದ ಕುರಿಯ ರಕ್ತದಿಂದಲೇ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ನಮ್ಮನ್ನ ವಿಮೋಚಿಸಿದನ. ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ ನಮ್ಮನ್ನು ವಿಮೋಚಿಸಿದ್ದಾನಾಗೆ ನಮ್ಮನ್ನು ಬೆಳೆಸಿದಾನೆ. ವಿಮೋಚನೆ ನಮ್ಮಲ್ಲಿ ನಡೆದಿದೆ. ಯೆರೆಮೀಯ ಎರಡು ಇಪ್ಪತ್ತರಲ್ಲಿ ಕರ್ತನೇ, ಕರ್ತನ ನುಡಿ ಅಂದ್ರೆ ಯೆಹೋವನ ನುಡಿ, ಯೇಸು ಕ್ರಿಸ್ತನ ನುಡಿ ಬಹು ಕಾಲದಿಂದ ನಿನ್ನ ನೊಗೆಯನ್ನು ಮುರಿದು ಕೇಡಿನ ಬಂಧಕಗಳಿಂದ ಕಿತ್ತು ಹಾಕುತ್ತೇನೆ, ನೆಗೆಗಳನ್ನು ಮುರಿಯುತ್ತೇನೆ, ಬಂಧಕಗಳಿಂದ ಕಿತ್ತು ಹಾಕುತ್ತೇನೆ.
ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಪ್ರಾರ್ಥನೆ ಮಾಡ್ಕೊಂಡು ತಂದೆ, ನಿಮಗೆ ಸ್ತೋತ್ರ ಏಸಪ್ಪ, ನಿಮಗೆ ಸ್ತೋತ್ರ, ಸ್ತೋತ್ರ. ಆಮೇಲೆ.